ಪ್ರಜಾಪಿತ ಬ್ರಹ್ಮಕುಮಾರೀಸ್ ಈಶ್ವರೀಯ ವಿಶ್ವವಿದ್ಯಾಲಯ ವತಿಯಿಂದ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ರಾಜಯೋಗಿನಿ ಬ್ರಹ್ಮಕುಮಾರಿ ದಾದಿ ಡಾಕ್ಟರ್ ಪ್ರಕಾಶ್ ಮಣಿಜಿಯವರ 18ನೇ ಪುಣ್ಯಸ್ಮೃತಿ ದಿನದ ಪ್ರಯುಕ್ತ ನಗರದ ರೋಟರಿ ಹಾಲ್ನಲ್ಲಿ ಬೃಹತ್ ರಕ್ತದಾನ ಶಿಬಿರ ನಡೆಯಿತು. ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಪ್ರತಿಯೊಬ್ಬನ ಜೀವವನ್ನು ಉಳಿಸುವ ರಕ್ತಕ್ಕೆ ಪರ್ಯಾಯವಾದ ವಸ್ತು ಇನ್ನೊಂದಿಲ್ಲ. ರಕ್ತದ ವಿಷಯಕ್ಕೆ ಬಂದಾಗ ತಾವು ತಾರತಮ್ಯವನ್ನ ಮರೆತು ಸಹಾಯಕ್ಕೆ ಮುಂದೆ ಬರುತ್ತೇವೆ. ಆದ್ದರಿಂದ ದಾನಗಳಲ್ಲಿ ಶ್ರೇಷ್ಠವಾದ ದಾನ ರಕ್ತದಾನ ಎಂದು ಹೇಳಿದರು. ಬ್ರಹ್ಮಕುಮಾರಿ ಭಾಗ್ಯಕ್ಕ ಅವರು ಮಾತನಾಡಿ, ದಾನಗಳಲ್ಲಿ ಅತಿ ಶ್ರೇಷ್ಠವಾದ ದಾನ ಎಂದರೆ ರಕ್ತದಾನ. ನೀವು ಸಕಾಲದಲ್ಲಿ ಮಾಡುವ ರಕ್ತದಾನದಿಂದ 4 ಜೀವ ಉಳಿಸಬಹುದು. ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮಾಡುವ ರಕ್ತದಾನದಿಂದ ನಿಮಗೆ ದೊರಕುವ ಸಾರ್ಥಕತೆ ಇನ್ನು ಯಾವುದೇ ದಾನದಿಂದ ಸಿಗಲಾರದು ಎಂದು ಹೇಳಿದರು.
ಒಂದು ಸಾಹಸದ ಜೀವನವನ್ನು, ಆದರ್ಶ ಜೀವನವನ್ನು ಮಾಡೋದ್ರಲ್ಲಿ ದಾದೀಜಿಯವರ ಪಾತ್ರ ವಿಶೇಷವಾಗಿದೆ. ಅದರ ಪ್ರಯುಕ್ತ ನಡೀತಾ ಇರ್ತಕ್ಕಂತಹ ಈ ರಕ್ತದಾನ ಶಿಬಿರದಲ್ಲಿ ನಮ್ಮೊಂದಿಗೆ ಕೈ ಜೋಡಿಸಿ ಜೊತೆಯಾಗಿ ನಿಂತಿರೋ ಎಲ್ಲ ಸಂಸ್ಥೆಯ ನನ್ನ ಪ್ರೀತಿಯ ಸಹೋದರ ಸಹೋದರಿಯರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಬ್ಲಡ್ ಡೊನೇಷನ್ಸು ಬೇಕಾಗುತ್ತೆ. ಉದಾಹರಣೆಗೆ ಈಗ ಬ್ಲಡ್ ಅಲ್ಲಿ ವಿವಿಧ ಗುಂಪುಗಳಿದ್ದಾವೆ, ತಮಗೆಲ್ಲರಿಗೂ ಗೊತ್ತಿರೋಂಗೆ ಎ, ಬಿ, ಎ ಬಿ ಮತ್ತು ಓ ಅಂತೇಳಿ. ಪ್ರತಿ ಗುಂಪಲ್ಲೂ ಪಾಸಿಟಿವ್ಸ್ ಅಂಡ್ ನೆಗೆಟಿವ್ಸ್ ಇರ್ತದೆ. ಓ ಪಾಸಿಟಿವ್ ಬಂದು ತುಂಬ ಫ್ರೀಕ್ವೆಂಟ್ ಆಗಿ ಇರ್ತಕ್ಕಂಥ ಒಂದು ಗುಂಪು. 70% ಜನಕ್ಕೆ ಓ ಪಾಸಿಟಿವ್ ಗುಂಪು.
Cross Blood Center from Holy Cross Hospital has come for this blood donation, blood collection on this great day, auspicious day, when Brahma Kumaris have organized this great day for us. And blood donation, we are organizing every month different camps in different places, schools, villages, NGOs invite and organizations, and we do this charitable work.
ನಾನು ಲಿಖಿತ್, ರೋಟರಿ ಕ್ಲಬ್ ಅಧ್ಯಕ್ಷ ಮಾತಾಡ್ತಿರೋದು. ಇಂದು ರೋಟರಿ ಹಾಲಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರೀಸ್ ಈಶ್ವರೀಯ ವಿಶ್ವವಿದ್ಯಾಲಯದವರ ವತಿಯಿಂದ ಹಾಗೂ ಅನೇಕ ಸಂಘ ಸಂಸ್ಥೆಗಳ ವತಿಯಿಂದ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದು, ಈವರೆಗೆ ಸುಮಾರು 30 ಮಂದಿ ರಕ್ತದಾನವನ್ನು ಮಾಡಿದ್ದು, ಸಂಜೆ 4:30 ತನಕ ಈ ಬ್ಲಡ್ ಕ್ಯಾಂಪ್ ನಡೀಲಿದೆ. ಸೊ ನಮ್ಮ ಟಾರ್ಗೆಟ್ ಮಿನಿಮಮ್ 50 to 60 units collect ಮಾಡಬೇಕು ಅಂತ ಇದ್ದು.
ಇವತ್ತೇನು ವಿಶ್ವ ಭ್ರಾತೃತ್ವ ದಿನದಿಂದ ರಕ್ತದಾನ ಶಿಬಿರನ ನಾವೇನು ಹಮ್ಮಿಕೊಂಡಿದ್ದೀವಿ. ಎಲ್ಲ ಸಂಘ ಸಂಸ್ಥೆಯ ಆಶ್ರಯದಲ್ಲಿ ಇವತ್ತು ತುಂಬ ಯಶಸ್ವಿಯಾಗಿ ಈ ದಾದಿಯವರ 18ನೇ ಅವರ ಪುಣ್ಯತಿಥಿ ಅನುಸಾರವಾಗಿ ಇವತ್ತೇನು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ರಾಷ್ಟ್ರಾದ್ಯಂತ ನಡೀತಾ ಇದೆ.
ಇಂದಿನ ಡಾಕ್ಟರ್ ಪ್ರಕಾಶ್ ಮಣಿಜಿ ಅವರ ಪುಣ್ಯಸ್ಮೃತಿಯ ದಿನವಾಗಿದ್ದು, 22ನೇ ತಾರೀಕಿಂದ 25ನೇ ತಾರೀಕು ತನಕನೂ ಆಗಸ್ಟ್ ತಿಂಗಳಲ್ಲಿ ವಿಶ್ವ ಭ್ರಾತೃತ್ವ ದಿನಾಚರಣೆ ಅಂಗವಾಗಿ ಒಂದು ರಕ್ತದಾನ ಶಿಬಿರದ ಆಯೋಜನೆ ನಡೀತಾ ಇದೆ. ಇದನ್ನು ಪ್ರಜಾಪಿತ ಬ್ರಹ್ಮಕುಮಾರಿ ಸಮಾಜದವರು ಮತ್ತು ರಾಷ್ಟ್ರದಾದ್ಯಂತ ಈ ಒಂದು ಅಭಿಯಾನಕ್ಕೆ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಸಹಭಾಗಿತ್ವ ಇದೆ.
ಅಭಿನಂದಿಸಿದ ಗೌರವಾನ್ವಿತ ಎಚ್ ಡಿ ತಮ್ಮಯ್ಯ, ಮಾನ್ಯ ಶಾಸಕರು, ವಿಧಾನಸಭಾ ಕ್ಷೇತ್ರ ಚಿಕ್ಕಮಗಳೂರು ಇವರಿಗೆ ವಂದನೆಗಳು. ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಸಹೋದರಿ ಶೀಲಾ ದಿನೇಶ್, ಮಾನ್ಯ ಅಧ್ಯಕ್ಷರು, ನಗರಸಭೆ ಚಿಕ್ಕಮಗಳೂರು ಇವರಿಗೂ ಕೂಡ ವಂದನೆಗಳು.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆಯವರು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ತಾವು ಕೂಡ ರಕ್ತದಾನ ಮಾಡುವುದರ ಮೂಲಕ ಇನ್ನೊಬ್ಬರ ಬಾಳಿಗೆ ಬೆಳಕಾದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ, ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್, ಜಿಲ್ಲಾ ಆಸ್ಪತ್ರೆ ಸರ್ಜನ್ ಡಾಕ್ಟರ್ ಚಂದ್ರಶೇಖರ್, ರೋಟರಿ ಸಂಸ್ಥೆ ಅಧ್ಯಕ್ಷರಾದ ಲಿಖಿತ್, ಹೋಲಿಕ್ರಾಸ್ ಆಸ್ಪತ್ರೆ ಆಡಳಿತ ಅಧಿಕಾರಿ ಲೂಸಿ ಜಾನ್, ರೆಡ್ ಕ್ರಾಸ್ ಸಂಸ್ಥೆ ಅಧ್ಯಕ್ಷರಾದ ಪ್ರದೀಪ್ ಗೌಡ, ಜೆಸಿಐ ಚಿಕ್ಕಮಗಳೂರು malnad ಅಧ್ಯಕ್ಷರಾದ ಪ್ರದೀಪ್ ಕೋಟೆ, ಡಾಕ್ಟರ್ ಕೆಎನ್ ಅನಿತ್ ಕುಮಾರ್, ಕನ್ನಡ ಸೇನೆ ಮಹಿಳಾ ಘಟಕ ಅಧ್ಯಕ್ಷರಾದ ಚೈತ್ರಾ ಗೌಡ, ಮಂಜು ಬಾನ್ಸಾಲಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.